ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ ಆಲಿಕಲ್ಲ ಹಸೆಯ ಹಾಸಿ ತಲೆಯಿಲ್ಲದ ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ವಿವಾಹವಾದಡೆ ಎಂದೆಂದಿಗೂ ಬಿಡದ ಬಾಳುವೆ ಚನ್ನಮಲ್ಲಿಕಾರ್ಜುನಯ್ಯ. ಇದು ಮಹಾದೇವಿ ಅಕ್ಕನವರ ಒಂದು ಬೆಡಗಿನ ವಚನ. ಬೆಡಗಿನ ವಚನಗಳು ತಮ್ಮದೇ ಆದಂತಹ ವಿಶಿಷ್ಟ ಸ್ಥಾನವನ್ನು ಪಡ್ಕೊಂಡಿದೆ ವಚನ ಸಾಹಿತ್ಯದಲ್ಲಿ. ಬೆಡಗು ಅಂತಂದ್ರೆ ಗೊತ್ತು ನಿಮಗೆಲ್ಲ, ರಹಸ್ಯ, ಅಂದ ಅಂತನೂ ಅರ್ಥ ಆಗತ್ತೆ, ವಯ್ಯಾರ, ಅಂದ, ಚಂದ ಅಂತೆಲ್ಲ ಅರ್ಥ ಆಗತ್ತೆ ಬೆಡಗು ಅನ್ನೋದಕ್ಕೆ. ಈ ಯಕ್ಷಗಾನದಲ್ಲಿ ಬೆಡಗು ತಿಟ್ಟು ಅಂತ ಒಂದು ಏನೋ ಇದ್ದಂಗೆ ಕಾಣಿಸ್ತದೆ. ಅಲ್ಲೂ ನಾನು ಅಧ್ಯಯನ ಮಾಡಿಲ್ಲ ಸರಿಯಾಗಿ, ಎಲ್ಲ ಕೇಳಿದ ನೆನಪು. ಆ ಬಡಗು ತಿಟ್ಟುನ ಅಥವಾ ಬೆಡಗು ತಿಟ್ಟುನ? ಬಡಗು, ಹಾ, ಅಂದ್ರೆ ಹಾ ಹಾ ಉತ್ತರ ದಕ್ಷಿಣ. ಇದು ಬೆಡಗು ಅಂತಂದ್ರೆ ಈ ಇಲ್ಲಿ ಶರಣರ ವಚನಗಳಿಗೆ ಅನ್ವಯ ಪಟ್ ಮಾಡಿಕೊಂಡ್ರೆ ರಹಸ್ಯಾತ್ಮಕವಾಗಿ ಹೇಳ್ತಕ್ಕಂಥದ್ದು. ಅದೇ ನನ್ಗೆ ಆಶ್ಚರ್ಯ ಆಗೋದೇನು ಅಂದ್ರೆ, ಒಂದು ಮೂವತ್ತಾರು ವರ್ಷಗಳ ಕಾಲ ಅವರು ಕಲ್ಯಾಣದಲ್ಲಿ ಇದ್ದಿದ್ದು ಸೂಚನೆ ಸಿಗತ್ತೆ. ಮೂವತ್ತಾರು ವರ್ಷ. ಇವರೆಲ್ಲ ವಿದ್ವಾಂಸರುಗಳು ಆರು ವರ್ಷ, ಹದಿನೈದು ವರ್ಷ, ಹದಿನೇಳು ವರ್ಷ, ಹತ್ತು ವರ್ಷ ಹಿಂಗೆ ತಲೆಗೆ ಬಂದಂಗೆ ಬರೆದಿದ್ದಾರೆ. ಬಸವಣ್ಣವ್ರ ವಚನನೇ ಇದೆ, ಭಕ್ತಿಗೆ ಬೀಡಾಯಿತ್ತು ಕಲ್ಯಾಣ ಮೂವತ್ತಾರು ವರ್ಷ. ಇಪ್ಪತ್ತೇಳು ವರ್ಷ ಅನುಭವ ಗೋಷ್ಠಿ ನಡೆದಿದೆ, ಅನುಭವ ಮಂಟಪ ನಡೆದಿದೆ. ಅವರು ಈ ವಚನಗಳನ್ನು ಬರೆದ್ರಲ್ಲ, ಅದು ಆಗಿನ ಕಾಲದಲ್ಲಿ, ಅದು ನಮ್ಮ ತನಕ ಇಲ್ಲಿ ತನಕ ಉಳ್ಕೊಂಡು ಬಂದಿದೆಯಲ್ಲ, ಅದು ಅದರಲ್ಲಿ ಆ ವಚನ ಸಾಹಿತ್ಯದಲ್ಲಿರ್ತಕ್ಕಂಥ ಸತ್ವ, ತತ್ವ, ಜೊತೆಗೆ ಅದರಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಆ ಸಾರ, ಅಂದ್ರೆ ಪರಮಾತ್ಮನ ಕೃಪೆ, ಅದು ಆಶ್ಚರ್ಯ ಪಡುವಂಥದ್ದು. ಮತ್ತೆ ಬೇರೆ ಧರ್ಮಗಳ ಸಾಹಿತ್ಯಕ್ಕಿಂತ, ಬೇರೆ ಸಾಹಿತ್ಯಕ್ಕೆ ಬಂದಕ್ಕಿಂತ ಹೆಚ್ಚು ಸವಾಲುಗಳು, ಅಂದ್ರೆ ನಾಶ ಮಾಡಬೇಕು ಅಂತಕ್ಕಂಥ ಪ್ರಯತ್ನಗಳು ಈ ವಚನ ಸಾಹಿತ್ಯದ ಮೇಲೆ ನಡೀತು. ಆದರೂ ಕೂಡ ಈ ಪ್ರಮಾಣದಲ್ಲಿ ಆದ್ರೂ ಇನ್ನೂ ಹೆಚ್ಚು ಸಾಹಿತ್ಯ ಬರೆದಿದ್ದಾರೆ ಅಂತ ಅವರ ಕೆಲವು ವಚನಗಳ ಉಲ್ಲೇಖಗಳಲ್ಲಿ ಸಿಗುತ್ತೆ.
ಆದರೆ ಇಲ್ಲಿ ಇಷ್ಟಾದರೂ ಸಿಕ್ಕಿದೆಯಲ್ಲ, ಅದನ್ನಾದರೂ ಕೂತ್ಕೊಂಡು ಈಗ ಬಸವಣ್ಣವ್ರದ್ದು ಸುಮಾರು ಒಂದೂವರೆ ಸಾವಿರ ವಚನಗಳು ಸಿಕ್ಕಿದೆ. ಅದರಲ್ಲಿ ಸ್ವರವಚನನೂ ಇದೆ, ಬೆಡಗಿನ ವಚನ, ಸ್ವರವಚನ ಸೇರಿಲ್ಲ ಅಂತ ಕಾಣುತ್ತೆ. ಏನೀಗ ಕರ್ನಾಟಕ ಸಮಗ್ರ ಕರ್ನಾಟಕ ಸರ್ಕಾರದವರು ಮುದ್ರಣ ಮಾಡಿಸಿದಾರಲ್ಲ, ಎಂ ಎಂ ಕಲಬುರ್ಗಿಯವರ ಸಂಪಕ ಸಂಪಾದಕತ್ವದಲ್ಲಿ, ಅದರಲ್ಲಿ ಸ್ವರವಚನ ಕೈ ಬಿಟ್ಟಿದ್ದಾರೆ. ಆಮೇಲಿಂದ ಕಾಲಜ್ಞಾನ ವಚನನೂ ಕೈ ಬಿಟ್ಟಿದ್ದಾರೆ. ಅಂಥದ್ರಲ್ಲೂ ಬಸವಣ್ಣವರು ಸುಮಾರು ಹನ್ನೆರಡು ನೂರಿಂದ ಹದಿನೈದು ನೂರು ಅಥವಾ ಹದಿನಾರು ನೂರು ವಚನದವರೆಗೆ ಸಿಕ್ಕಿದ್ದಂಗೆ ಕಾಣುತ್ತೆ. ಅವ್ರಿಗೆ ಯಾವಾಗ ವಚನಗಳನ್ನು ಬರೆದ್ರು ಮತ್ತು ಪ್ರಧಾನಮಂತ್ರಿ ಕೆಲಸವನ್ನು ಯಾವಾಗ ನಿರ್ವಹಿಸ್ತಾ ಇದ್ರು, ಬಂದವ್ರಿಗೆ ಮಾತಾಡಿಸ್ತಿದ್ರು. ಪರುಷದ ಕಟ್ಟೆ ಅಂತ ಇದೆ ಕಲ್ಯಾಣದಲ್ಲಿ, ಅಲ್ಲಿ ಸಾರ್ವಜನಿಕರಿಗೆ ಭೇಟಿ ಆಗ್ತಿದ್ರು, ಕುಂದುಕೊರತೆಗಳನ್ನು ಕೇಳ್ತಿದ್ರು. ಅವ್ರು ಪ್ರಾಯಶಃ ನಿದ್ದೆ ಮಾಡಿರೋದು ಒಂದೆರಡರಿಂದ ಮೂರು ತಾಸೇನೋ ಅಷ್ಟೇ ಅಂತ ಅನ್ಸುತ್ತೆ, ಬರೀ ಮೂರು ತಾಸು ನಾಲ್ಕು ತಾಸು ಇಷ್ಟೇ. ಬಾಕಿಯಂತೆ ಯಾವುದೇ ಮುದ್ರಣ ಸೌಲಭ್ಯಗಳಿಲ್ಲದೆ ಇದ್ದಾಗ ಓಲೆಗರಿ ಕಂಠ, ತಾಳೆಗರಿ, ಅದು ಓಲೆಗರಿ ಅಂತಾನೂ ಹೆಸರು ಹೇಳ್ತಾರೆ, ತಾಳೆಗರಿಯಲ್ಲಿ ಕಂಠದಿಂದ ಕೊರೆಯೋದಪ್ಪ. ಕೊರೆದು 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 ಅದನ್ನು ಪ್ರತಿ ಮಾಡಿ ಕರ್ನಾಟಕದಾದ್ಯಂತ ಬೇರೆ ಬೇರೆ ಮಹಾದೇವಿ ಅಕ್ಕನವರಿಗೆ ಬಾಲ್ಯದಲ್ಲೇ ವಚನಗಳ ಸಾಹಿತ್ಯ ಸಿಕ್ಕಿರುತ್ತೆ. ಅಂದ್ರೆ ಶಿವಮೊಗ್ಗದ ಉಡುತಡಿ ತನಕ ಕೊಟ್ಟದ್ದು. ಇನ್ನು ಆ ಕಡೆ ಅಂದ್ರೆ ತಮಿಳ್ನಾಡುವರೆಗೂ ಹೋಗಿದೆ ಅದು, ನೀಲಗಿರಿ ಜಿಲ್ಲೆನಲ್ಲಿ ಅಲ್ಲಿವರೆಗೂ. ಅಂದ್ರೆ ಪ್ರಾಯಶಃ ಕಲ್ಯಾಣ ಕ್ರಾಂತಿ ಆದ್ಮೇಲೆ ವಚನ ಸಾಹಿತ್ಯವನ್ನು ತಗೊಂಡು ಆ ಕಡೆ ಹೋಗಿದ್ದಾರೆ. ಇನ್ನ ಅವ್ರ ಕೀರ್ತಿ ಹಬ್ಬಿದ್ನು, ಅದು ಇನ್ನೂ ಆಶ್ಚರ್ಯ. ಒಂದ್ ಕಡೆ ಒರಿಸ್ಸಾ ತನಕ, ಬಂಗಾಳ ತನಕ, ಇನ್ನೊಂದ್ ಕಡೆ ಉತ್ತರಕ್ಕೆ ಹೋದ್ರೆ ಆಫ್ಘನಿಸ್ತಾನ ತನಕ, ಅಲ್ಲೇ ಪ್ರಾಯಶಃ ಸೂಫಿ ಸಂತರು, ಪ್ರಭುದೇವರು ಎಲ್ಲರೂ ಭೇಟಿಯಾಗಿ ಮತ್ತು ಪ್ರಭುದೇವರೇ ಆಫ್ಘನಿಸ್ತಾನ ತನಕ, ಗಾಂಧಾರ ದೇಶದ ತನಕ ಹೋಗಿರ್ಬೋದು ಅಂತ ಅನ್ಕೊಳ್ಳೋಣ. ಅಂದ್ರೆ ಎಂಥ ಅದ್ಭುತ ಕೆಲಸ ಆವತ್ತಿನ ಕಾಲಕ್ಕೆ ಆಯಿತು. ಇದು ಕಾಲದ ಅಗತ್ಯ ಮತ್ತು ಪರಮಾತ್ಮನ ಕೃಪೆ ಇಲ್ಲದೆ ಇಂತಹ ಕೆಲಸ ಆಗೋದಕ್ಕೆ ಸಾಧ್ಯವಿಲ್ಲ. ಮತ್ತು ಅನುಭವ ಮಂಟಪದ ವತಿಯಿಂದ ಪ್ರಾಯಶಃ ಅಲ್ಲಮ ಪ್ರಭುಗಳು ಅವಾಗ ಅಧ್ಯಕ್ಷರಾಗಿರ್ಲಿಲ್ಲ, ಶೂನ್ಯಪೀಠದ ಅಧ್ಯಕ್ಷರ ಮುಗಿಸಿ ಹೋಗಿದ್ರು ಅನ್ಸುತ್ತೆ. ಚನ್ನಬಸವಣ್ಣನವರು ಅಧ್ಯಕ್ಷ ಆಗಿರ್ತಾರೆ, ಶೂನ್ಯಪೀಠದ ಅಧ್ಯಕ್ಷರಾಗಿರ್ತಾರೆ. ಹರಳೆಯ ಮಧುವರಸರ ಬೀಗತನ ಆಗತ್ತೆ, ಅವ್ರ ಮಕ್ಕಳಿಗೆ ವಿವಾಹ ಸಂಬಂಧ ಏರ್ಪಡುತ್ತೆ. ಅದಂತೂ ಒಂದು ಸಾವಿರ ವರ್ಷದ ಮುಂದಿನ ಕೆಲಸ ಅದು. ಆಗ ಪಕ್ವ ಆಗಿರ್ಲಿಲ್ಲ ದೇಶ ಅಥವಾ ನಾಡು, ಕರ್ನಾಟಕ ಆಗಲಿ ದೇಶ ಆಗಲಿ ಅಥವಾ ಕಲ್ಯಾಣವೇ ಸ್ವತಃ. ಶರಣರನ್ನ ಬಿಟ್ರೆ, ಅದರಲ್ಲೂ ಶರಣರಲ್ಲೂ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಅನುಯಾಯಿಗಳೇನಿದ್ರು, ಭಕ್ತರೇನಿದ್ರು, ಜಂಗಮರೇನಿದ್ರು, ಅವರೆಲ್ರಿಗೂ ಒಪ್ಪಿಗೆ ಆಗಿತ್ತಾ? ಪ್ರಾಯಶಃ ಇರ್ಲಿಕ್ಕಿಲ್ಲ. ಆದರೂ ಬಸವಣ್ಣನವರ ಆ ಒಂದು ಏನ್ ನೇತೃತ್ವದಲ್ಲಿ ಬಹಳ ಜನರಿಗೆ ಒಪ್ಪಿಗೆ ಇತ್ತು. ಇಷ್ಟಲಿಂಗಧಾರಿಗಳೆಲ್ಲರಲ್ಲೂ ತುಂಬಾ ಜನರಿಗೆ ಒಪ್ಪಿಗೆ ಇತ್ತು. ಆದ್ರೆ ಅದನ್ನು ಒಪ್ಪಲಾರ್ದವರು ಅದರಲ್ಲಿ ಅದರೊಳಗಡೆ ಕೆಲವರು ಇದ್ರು ಅಂತ ಕಾಣಿಸ್ತದೆ ಸಣ್ಣ ಸಂಖ್ಯೆಯಲ್ಲಿ. ಇನ್ನು ಏಳ್ನೂರ ಎಪ್ಪತ್ತು ಅಮರಗಣಗಳಲ್ಲಿ ಕೆಲವರೆಲ್ಲ ಆಗಾಗಲೇ ಮಹಾದೇವಿ ಅಕ್ಕ, ಸಿದ್ದರಾಮೇಶ್ವರ ಸೊಲ್ಲಾಪುರಕ್ಕೆ ಹೋಗಿರ್ತಾರೆ. ಇನ್ನು ಕೆಲವರೆಲ್ಲ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿರ್ತಾರೆ ಮತ್ತು ಕೆಲವರು ದೇಹವನ್ನು ತ್ಯಾಗ ಮಾಡಿರ್ತಾರೆ ಅಂತ ಕಾಣಿಸುತ್ತೆ. ಅಂಥದ್ರಲ್ಲಿ ಅದು ಕಲ್ಯಾಣ ಕ್ರಾಂತಿ ಆಯಿತು, ಗದ್ದಲ ಆಯಿತು, ಸಾವಿರಾರು ಶರಣರ ಕೊಲೆಯ ಕಗ್ಗೊಲೆ ಆಯಿತು. ಕಡೆಗೆ ಉಳುವೆಯಲ್ಲಿ ಸಂರಕ್ಷಣೆ ಆಯಿತು. ಆಶ್ಚರ್ಯ ಆಗದೇನು ಅಂದ್ರೆ, ಇಂತಹ ಸಂದರ್ಭದಲ್ಲೂ ಕೂಡ ಅವ್ರು ಬೆಡಗಿನ ವಚನಗಳನ್ನು ಬರೆದ್ರು. ಅದೇನ್ ಅಂದ್ರೆ ಕೂತು ಬರ್ದದ್ದಲ್ಲ, ಅದು ಬರಿಬೇಕು ಅಂತ ಬರೀ, ಅಥವಾ ನಾವೇನೋ ಈಗಿನ ಸಾಹಿತಿಗಳು ಎಲ್ಲ ಕೂತ್ಕೊಂಡು ಕಷ್ಟಪಟ್ಟು ಅನೇಕ ಪುಸ್ತಕಗಳನ್ನು ಓದಿ ಬರೀತಾರಲ್ಲ, ಹಾಗೆ ಬರೆದಿರ್ತಕ್ಕಂಥದ್ದಲ್ಲ, ಅದು ಸ್ಫುರಣೆಯಿಂದ ಬಂದಿರತಕ್ಕಂಥದ್ದು. ಸಹಜವಾಗಿ ಹೇಗೆ ನದಿ ಹರಿಯುತ್ತೋ, ಮಳೆ ಬೀಳುತ್ತೋ ಆಕಾಶದಿಂದ, ಅಥವಾ ಒಂದು ಆ ಏನು ಕಾಳಿಂದ ಮೊಳಕೆ, ಬೀಜದಿಂದ ಮೊಳಕೆ ಹೊಡೆಯುತ್ತೋ, ಆ ಮೊಳಕೆ ಸಸಿ ಆಗತ್ತೋ, ಸಸಿಯಿಂದ ಮತ್ತೆ ಹಣ್ಣುಗಳು ಬರ್ತೋ, ಹಾಗೆ ಪ್ರಕೃತಿ ಸಹಜವಾಗಿ ಆ ದಿವ್ಯ ಜ್ಞಾನವನ್ನು ಸಂಪಾದಿಸಿ ಮಾನವತ್ವವನ್ನು ಮೀರಿ ದೈವತ್ವದಲ್ಲಿ ನೆಲೆ ನಿಂತಾಗ, ಶರಣತ್ವದಲ್ಲಿ ನೆಲೆ ನಿಂತಾಗ ಬಂದಿರತಕ್ಕಂಥದ್ದು. ಅಂತ ಒಂದು ಬೆಳಗಿನ ವಚನ ಮಹಾದೇವಿ ಅಕ್ಕ ಬರೆದಿದ್ದು. ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ ಆಲೆಕಲ್ಲ ಹಸೆಯ ಹಾಕಿ ಹಾಸಿ, ಆಲೆಕಲ್ಲ ಹಸೆ, ಹಸೆಮಣೆ ಅಂತ ಇರ್ತಾವಲ್ಲ, ಅದಕ್ಕೆ ಕಾಲಿಲ್ಲದ ಹೆಂಡತಿಗೆ ತಲೆ ಇಲ್ಲದ ಗಂಡ ಬಂದು ವಿವಾಹ ಆದರೆ ಎಂದೆಂದೂ ಬಿಡಲಾರದ ಬಾಳ್ವೆ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಇಲ್ಲಿ ಕಾಲಿಲ್ಲದ, ಮೊದಲನೇದಾಗಿ ಏನು, ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ. ಆ ಹೆಂಗೆ ಸಾಧ್ಯ ಇದು? ಜಲ ಅಂದ್ರೆ ನೀರು, ನೀರಿನ ಮೇಲೆ ಬೆಂಕಿ ಚಪ್ಪರ ಹಾಕಕ್ ಬರೋದೇ ಇಲ್ಲ. ಅದಕ್ಕೆ ಇದು ಬೆಳಗಿನ ವಚನ. ಇಲ್ಲಿ ಜಲ ಅಂದ್ರೆ ಭಕ್ತಿ ಸಂಕೇತ, ಭಕ್ತಿಯ ರಸ. ಭಕ್ತಿಯ ರಸದ ಮೇಲೆ ಉರಿಯ ಚಪ್ಪರ ಅಂದ್ರೆ ಜ್ಞಾನದ ಚಪ್ಪರ. ಅಂದ್ರೆ ಸದ್ಭಕ್ತಿ ಅಂದ್ರೆ ಮುಕ್ತಿ ಪಡಿಬೇಕಾದ್ರೆ ಸದ್ಭಕ್ತಿ ಸುಜ್ಞಾನ ಎರಡು ಕೂಡ್ಬೇಕು. ಬರೇ ಭಕ್ತಿ ಇದ್ರೆ ಮುಕ್ತಿ ಸಿಕ್ಕಲ್ಲ, ಬರೀ ಜ್ಞಾನ ಇದ್ರೂ ಮುಕ್ತಿ ಸಿಗಲ್ಲ. ಸದ್ಭಕ್ತಿ ಸುಜ್ಞಾನ, ಸದ್ಭಕ್ತಿಯ ಮಂಟಪ, ಆಮೇಲೆ ಚಪ್ಪರ, ಆ ಉರಿಯ ಚಪ್ಪರ. ಆಲೆಕಲ್ಲ ಹಸೆ, ಆಲೆಕಲ್ಲ ಅಂದ್ರೆ ಸದಾಚಾರ.
ಸದಾಚಾರದ ಹಸೆಮಣೆ ಅಂದ್ರೆ ಒಬ್ಬ ಸಾಧಕ, ಒಬ್ಬ ಭಕ್ತ, ಅವನು ವಾಮ ಮಾರ್ಗದಿಂದ ಪರಮಾತ್ಮನ ಒಲಿಸ್ತೀನಿ ಒಲಿಸ್ತೀನಿ ಅನ್ನೋದಕ್ಕೆ ಸಾಧ್ಯವಿಲ್ಲ. ಎಲ್ಲೋ ಅಘೋರಿಗಳು, ಕಾಪಾಲಿಕರು ಅಥವಾ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಕಡೆನೂ ಈ ವಾಮ ಮಾರ್ಗಿಗಳು ಇರಬಹುದೇನೋ ಗೊತ್ತಿಲ್ಲ. ಆದ್ರೆ ಪ್ರಸಿದ್ಧವಾದಂಥವ್ರು ಅಂದ್ರೆ ಅಘೋರಿಗಳು ಮತ್ತು ಕಾಪಾಲಿಕರು. ಇವರು ಸ್ಮಶಾನದಲ್ಲಿ ವಾಸ ಮಾಡ್ಕೊಂತ, ತಲೆಬುರುಡೆಯಲ್ಲಿ ಆಹಾರ ತಿನ್ಕೊಂತ, ತಲೆಬುರುಡೆ ಅಂದ್ರೆ ಸತ್ತು ಬುರುಡೆಗಳ ಹೆಣದ ಬುರುಡೆಯನ್ನು ಇಟ್ಕೊಳ್ತಾ ಇದ್ರು ಅಂತ ಹೇಳ್ತಾರೆ. ಈಗ ಅಂಥವ್ರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಇಲ್ಲ, ತಂತ್ರ ತಾಂತ್ರಿಕರು ಅಂತಾನೂ ಕರೀತಾರೆ ಅವರಿಗೆ. ಅಂಥವ್ರು ಬಿಟ್ರೆ ಅಂಥವ್ರಿಗೂ ಕೆಲವು ಸಿದ್ಧಿಗಳಾಗಿರ್ಬೋದು, ಸಿದ್ಧಿಗಳೇ ಆಗಿಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಸ್ವಾಮಿ ರಾಮ ಅವರು ಅಂತ ಒಬ್ಬ ಅಘೋರಿ ಹತ್ರ ಹೋದ ಪ್ರಸಂಗವನ್ನ ತಮ್ಮ ಜೀವನ ಚರಿತ್ರೆಯಲ್ಲಿ ಬರೆದಿದ್ದಾರೆ. ಆ ಥರದವ್ರು ಬೇರೆ ಬೇರೆ ಸಂದರ್ಭಗಳಲ್ಲೂ ಬೇರೆ ಬೇರೆಯವರು ಬರೆದಿದ್ದಾರೆ. ಸರ್ ಎಂ ಎಂ ಶ್ರೀ ಅವರು ಅವರು ಕೂಡ ಶ್ರೀ ಎಂ ಅವರು ಕೂಡ ಬರೆದಿದ್ದಾರೆ. ಆದರೆ ಆ ಅಂಥವ್ರದ್ದು ಸಂಖ್ಯೆ ತುಂಬಾ ಕಡಿಮೆ. ಮತ್ತೆ ಅವ್ರಿಗೆ ದೇವ್ರ ಕೃಪೆ ಆಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಸಂಪೂರ್ಣ ಮೋಕ್ಷ ಸ್ಥಿತಿಯನ್ನು ಸಾಧಿಸಿರ್ತಾರೆ ಅಂತ ಹೇಳಕ್, ಸಿದ್ಧಿ ಪಡ್ಕೊಳ್ಬಹುದು. ಸಿದ್ಧಿಗೆ ಅದಕ್ಕೇನು ದೇವ್ರ ಕೃಪೆ ಆದ್ಮೇಲೆ ಸಿದ್ಧಿ ಆಗ್ಬೇಕು ಅಂತ ಹಂಗೇನಿಲ್ಲ. ಇವತ್ತೆಂಗೆ ವೈಜ್ಞಾನಿಕ ಸಾಧನಗಳನ್ನ ದುಡ್ಡು ವಾಮ ಮಾರ್ಗದಲ್ಲಿ ಕಳಿಸಿದ್ರು ದುಡ್ಡನ್ನು ತಗೊಂಡೋಗಿ ವೈಜ್ಞಾನಿಕ ಸಾಧನಗಳನ್ನ ತಗೊಂಡು ಬಂದ್ಬಿಡ್ಬೋದಲ್ವಾ. ಹಾಗೆ ಸಿದ್ಧಿಗೆ ಕೆಲವು ಸಾರಿ ಸರಿಯಾದ ಮಾರ್ಗನೇ ಬೇಕು ಅಂತಿಲ್ಲ, ವಾಮ ಮಾರ್ಗಗಳಿಗೂ ಸಿದ್ಧಿ ಆಗ್ಬೋದು. ಅಷ್ಟು ಬಿಟ್ರೆ ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ ಶಾಂತವಾದ, ಸತ್ಯವಾದ, ಸದಾಚಾರದಿಂದ ಉಳ್ಳ ಕೂಡಿದಂತಹ ಸಾಧನೆಯನ್ನು ಪ್ರತಿಯೊಬ್ಬರು ಮಾಡಲೇಬೇಕು. ಅದು ಆಲಿಕಲ್ಲ ಹಸೆ ಅನ್ನುವಂಥದ್ದು ಸದಾಚಾರವನ್ನು ಸೂಚಿಸ್ತಾ ಇದೆ. ಸದ್ಭಕ್ತಿ, ಸುಜ್ಞಾನ, ಸತ್ಕ್ರಿಯೆ, ಸತ್ಕ್ರಿಯೆ ಅಂತಲೂ ಕರೀತಾರೆ ಶರಣರು ತಮ್ಮ ವಚನಗಳಲ್ಲಿ. ಆ ಸದಾಚಾರದಿಂದ ಕೂಡಿದಂತಹ ಸಾಧನೆಯನ್ನು ಮಾಡ್ತಿರ್ಬೇಕಾದ್ರೆ ತಲೆ ಇಲ್ಲ ಕಾಲಿಲ್ಲದ ಹೆಂಡತಿಗೆ ತಲೆ ಇಲ್ಲದ ಗಂಡ ಬಂದು ಕೂಡಿಕೊಂಡ, ವಿವಾಹವಾದ. ಕಾಲಿಲ್ಲದ ಹೆಂಡತಿ ಅಂದ್ರೆ ದುಷ್ಕ್ರಿಯೆಗಳಿಲ್ಲದ, ಕಾಲು ಇಲ್ಲಿ ಕ್ರಿಯೆಗೆ ಸಂಕೇತ. ಕಾಲಿಲ್ಲದ ಹೆಂಡತಿ ಅಂದ್ರೆ ಜೀವಾತ್ಮ, ಹೆಂಡತಿ ಅಂದ್ರೆ ಜೀವಾತ್ಮ, ಆಮೇಲೆ ಗಂಡ ಅಂದ್ರೆ ಪರಮಾತ್ಮ, ಆ ಸೂಚಕ. ಕಾಲಿಲ್ಲದ ಹೆಂಡತಿ ಅಂದ್ರೆ ದುಷ್ಕ್ರಿಯೆ ಇಲ್ಲದಂತಹ, ದುರಾಚಾರಗಳಿಲ್ಲದಂತಹ ಜೀವಾತ್ಮ, ಸಿದ್ಧ ಪುರುಷ ಅಂದ್ರೆ ಶುದ್ಧನಾದಂತಹ ಶುದ್ಧಾತ್ಮ. ಅವನಿಗೆ ತಲೆ ಇಲ್ಲದ ಗಂಡ ಅಂದ್ರೆ ವೃತ್ತಿಜ್ಞಾನವಿಲ್ಲದ, ಅಂದ್ರೆ ನಮಗೆಲ್ಲ ವೃತ್ತಿಜ್ಞಾನ ಇರ್ತದೆ ಮನುಷ್ಯರಿಗೆ, ಆದ್ರೆ ಪರಮಾತ್ಮನಿಗೆ ತಲೆ ಇಲ್ಲ ಅಂದ್ರೆ ಮೆದುಳು, ನಮ್ಮ ತರ ಮೆದುಳು, ಇಷ್ಟು ನೆನ್ಪಿಟ್ಕೋಬೇಕು ಅಷ್ಟು ನೆನ್ಪಿಟ್ಕೋಬೇಕು ಹಂಗಲ್ಲ. ಸರ್ವಜ್ಞ ಅವನು, ಸರ್ವಜ್ಞ, ಸರ್ವಶಕ್ತ, ಸರ್ವಕರ್ತೃ. ಅಂತಹ ತಲೆ ಇಲ್ಲದ ಗಂಡ ಆ ಸೂಚಕ. ವೃತ್ತಿಜ್ಞಾನವಿಲ್ಲದಂತಹ ಸರ್ವಜ್ಞನಾದಂತಹ ಪರಮಾತ್ಮ ಬಂದು ಕೂಡಿದಾಗ ಅಂದ್ರೆ ಇಬ್ಬರ ಸಾಮರಸ್ಯ, ಲಿಂಗಾಂಗ ಸಾಮರಸ್ಯ ಹೇಳ್ತಾ ಇದ್ದಾರೆ ಇಲ್ಲಿ. ಅದು ಎಂದೆಂದೂ ಬಿಡದ ಬಾಳವೆ, ಎಂದೆಂದೂ ಬಿಡದ ಸಂಬಂಧ ಅದು. ಯಾಕಂದ್ರೆ ಇಲ್ಲಿ ಗಂಡ ಹೆಂಡತಿ, ಲೌಕಿಕ ಗಂಡ ಹೆಂಡತಿಯರು ಎಂದೆಂದಿಗೂ ಬಿಡೋದು ಬಾಳ್ವೆ ಅಲ್ಲ ಅದು. ಯಾರಾದ್ರೂ ಒಬ್ರು ಮೊದಲು ತೀರ್ಕೊಬೋದು, ಅಥವಾ ಡೈವರ್ಸ್ ಆಗ್ಬೋದು, ಅಥವಾ ಜಗಳ ಆಡ್ಕೊಂಡು ದೂರ ಇರ್ಬೋದು, ಒಂದೇ ಮನೇಲಿದ್ರು ದೂರ ದೂರ ಇರ್ಬೋದು, ಅಥವಾ ಯಾ ಎಷ್ಟೇ ಪ್ರೇಮ ಇದ್ರೂ ಆ ಸಾಮರಸ್ಯದ ಥರ, ಐಕ್ಯದ ಥರ ಸದಾಕಾಲ ಒಂದಾಗಿರಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಪರಮಾತ್ಮನ ಜೀವಾತ್ಮನ ಸಂಬಂಧ ಅವೆರಡು ಮೂಲತಃ ಒಂದೇ. ಜೀವಾತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ ಹಾಗೆ ನೋಡ್ತಾ ಹೋದ್ರೆ. ಆದ್ರೆ ದೇಹದಲ್ಲಿ ಜೀವಾತ್ಮ ಬಂಧಿಯಾಗಿರೋದ್ರಿಂದ ಪರಮಾತ್ಮನ ಬೆರೆಯೋದಕ್ಕೆ ಸಾಧ್ಯ ಇಲ್ಲ. ಕರ್ಮ ಬಂಧನದಲ್ಲಿರೋದ್ರಿಂದ ಪರಮಾತ್ಮನ ಬೆರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕರ್ಮ ಬಂಧನ ಬಿಡಿಸ್ಕೊಂಡಾಗ, ಮುಕ್ತನಾದಾಗ ವಾಸನೆಗಳು, ವೃತ್ತಿಗಳು, ಇದಿಲ್ಲಿ ಕರ್ಮ, ವಾಸನೆ, ವೃತ್ತಿ, ಈ ಈ ಮೂರನ್ನು ಸರಿಯಾಗಿ ಅರ್ಥ ಮಾಡ್ಬೇಕು ನಾವು. ವಾಸನೆ ಅಂದ್ರೆ ಚಿತ್ತದ ಆಳದಲ್ಲಿ ಇರ್ತದೆ, ಬೀಜ ರೂಪದಲ್ಲಿರುತ್ತೆ. ಅದು ಜನ್ಮ ಜನ್ಮಕ್ಕೆ ಹೋಗ್ತಕ್ಕಂಥದ್ದು ವಾಸನೆ. ವಾಸನೆಯ ಪರಿಣಾಮ ವೃತ್ತಿ, ವೃತ್ತಿಯ ಪರಿಣಾಮ ಕರ್ಮ. ಸದ್ವೃತ್ತಿಗಳು ಇರ್ಬೋದು, ದುಷ್ಕ ದುಷ್ಟ ವೃತ್ತಿಗಳು ಇರ್ಬೋದು, ಹಾಗೇನೆ ಸತ್ಕರ್ಮಗಳು ಇರ್ಬೋದು, ದುಷ್ಕರ್ಮಗಳು ಇರ್ಬೋದು. ಭಕ್ತನಾದವನು ಸತ್ಕರ್ಮಗಳನ್ನ, ದುಷ್ಕರ್ಮಗಳನ್ನು ಬಿಟ್ಟು ಸತ್ಕರ್ಮಗಳನ್ನು ಆಚರಣೆ ಮಾಡ್ತಾ, ಆಮೇಲೆ ಸತ್ಕರ್ಮಗಳನ್ನು ಹುರಿದು ವಾಸನೆಗಳನ್ನು ವಾಸನೆಗಳಿಂದನೂ ನಿರ್ಲಿಪ್ತನಾದಾಗ ಅದು ಮೋಕ್ಷದ ಸ್ಥಿತಿ, ಮುಕ್ತಿಯ ಸ್ಥಿತಿ, ಅಥವಾ ಲಿಂಗಾಂಗ ಸಾಮರಸ್ಯದ ಸ್ಥಿತಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.